ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ನೂತನ ಸಂಸದ್ ಭವನದ ಸಂಕ್ಷಿಪ್ತ ಪರಿಚಯ ತಿಳಿಸ್ತಾ ಇದ್ದೇನೆ. ರೈಟ್, ಈ ಒಂದು ಸಂಕ್ಷಿಪ್ತ ಪರಿಚಯ ಅಂತಕ್ಕಂಥದ್ದು ಕಡಿಮೆ ಸಮಯದೊಳಗೆ ಹೆಚ್ಚಿನ ವಿಷಯ ತಿಳ್ಕೊಳ್ಳಿಕ್ಕೆ ಅತ್ಯಂತ ಅದ್ಭುತವಾಗಿರುತ್ತೆ. ನಿಮ್ಮ ಭಾಷಣ, ಪ್ರಬಂಧ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಒಂದು ಪಾಯಿಂಟ್ಗಳಂತಕ್ಕಂಥದ್ದು ಅತ್ಯಂತ ಉಪಯುಕ್ತವಾಗಿರುತ್ತಂತೆ ಅಂತ. ಹಾಗಾದರೆ ಇಂತಹ ವಿಡಿಯೋಗಳು ಬೇಕಾ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಇಂತಹ ಅನೇಕ ವಿಡಿಯೋಗಳ ನೋಟಿಫಿಕೇಶನ್ ಬೇಕಾ ಪಕ್ಕದಲ್ಲಿರೋ ಗಂಟೆ ಐಕನನ್ನು ಕ್ಲಿಕ್ ಮಾಡಿ. ಓಕೆ, ಒಂದೊಂದಾಗಿ ತಿಳಿ ತಗೊಂಡ್ವಾ. ಹೊಸ ಸಂಸತ್ ಭವನದ ಆಕಾರ ತ್ರಿಕೋನ ಆಕಾರದಲ್ಲಿರ್ತಕ್ಕಂಥದ್ದು. ಸಂಸತ್ ಭವನದಲ್ಲಿ ಯಾರಿರ್ತಾರೆ ನೋಡಿದರೆ ಲೋಕಸಭೆ ಮತ್ತು ರಾಜ್ಯಸಭೆ ಹೊಂದಿದೆ. ಲೋಕಸಭೆ ಮತ್ತು ರಾಜ್ಯಸಭೆ ರಾಜ್ಯಸಭೆ ಹೊಂದಿರತಕ್ಕಂಥದ್ದಲ್ಲಿ. ಓಕೆ, ಲೋಕಸಭೆ ಮತ್ತು ರಾಜ್ಯಸಭೆ ಹೊಂದಿದೆ. ಎಷ್ಟು ಅಂತಸ್ತುಗಳಿವೆ ಅದ್ರಾಗಿನ ನಾಲ್ಕು ಅಂತಸ್ತುಗಳು ನಾವು ಕಂಡು ಬರ್ತವೆ ಇಲ್ಲಿ. ಮಹಡಿ ನಾಲ್ಕು ಅಂತಸ್ತುಗಳು. ಲೋಕಸಭೆಯ ಮಾದರಿ, ಅದು ನೋ ಲೋಕಸಭೆಯ ಮಾದರಿ ಹೆಂಗೈತೆ ನೋಡ್ಲಿಕ್ಕೆ ಅಂದ್ರೆ ನವಿಲಿನ ಮಾದರಿ ಥರ ಕಂಡು ಬರುತ್ತೆ, ನವಿಲಿನ ಮಾದರಿ. ಓಕೆ, ಕಟ್ಟಡ ಅಂತಕ್ಕಂಥ ಆ ರೀತಿಯಾಗಿರ್ತಕ್ಕಂಥದ್ದು. ಲೋಕಸಭೆಯಲ್ಲಿ ಆಸನಗಳು ಎಷ್ಟಿದ್ದಾವೆ ಅಂದ್ರೆ ಈಗಿನ ಎಂಟುನೂರ ಎಂಬತ್ತೆಂಟು ಆಸನಗಳು ಹೊಂದಿರತಕ್ಕಂಥದ್ದು. ರಾಜ್ಯಸಭೆಯ ಮಾದರಿ ಇದು ನೋಡ್ಲಿಕ್ಕೆ ಹೆಂಗಿದ್ರೆ ಈಗಿನ ಕಮಲಾಕಾರದಲ್ಲಿರ್ತಕ್ಕಂಥದ್ದು ಇದು. ರಾಜ್ಯಸಭೆಯ ಆಸನ ಹೆಂಗೆ ಎಷ್ಟಿದಾವೆ ಅಂತ ನೋಡಿದ್ರೆ ಮುನ್ನೂರ ಎಂಬತ್ನಾಲ್ಕು ಆಸನಗಳಿದ್ದಾವೆ ಅಂತಕ್ಕಂಥದ್ದು ಕಂಡು ಬರ್ತವೆ. ಉಭಯ ಸದನಗಳ ಜಂಟಿ ಅಧಿವೇಶನ ಕೊಠಡಿ ಒಟ್ಟು ಆಸನಗಳು ಲೋಕಸ ಲೋಕಸಭೆಯಲ್ಲೇ ಇದು ಮಾಡಲಾಗಿದೆ. ಇದು ಹನ್ನೆರಡು ನೂರ ಎಂಬತ್ತೆಂಟು ಆಸನಗಳನ್ನು ಹೊಂದಿರತಕ್ಕಂಥದ್ದು. ಇಬ್ಬರೂ ಕೂಡ ಜಂಟಿ ಅಧಿವೇಶನ ಮಾಡಲಿಕ್ಕೆ ಇದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು. ಶಂಕುಸ್ಥಾಪನೆ ಯಾವಾಗಾಯಿತು ಅಂತ ನೋಡಿದಾಗ ಒಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಒಂದು ಸಂಸತ್ ಭವನದ ಶಂಕುಸ್ಥಾಪನೆ ಆಯಿತು. ನಿರ್ಮಾಣ ಯಾವಾಗ ಪ್ರಾರಂಭ ಆಯಿತು ಅಂತ ನೋಡಿದಾಗ ಹತ್ತು ಡಿಸೆಂಬರ್ ಹತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಆಯಿತು. ಎರಡು ಸಾವಿರದ ಇಪ್ಪತ್ತರಲ್ಲಿ ನಿರ್ಮಾಣ ಪ್ರಾರಂಭ ಆಯಿತು. ಯಾವಾಗ ಪೂರ್ಣಗೊಂಡಿತು ಅಂದ್ರೆ ಇನ್ನ ಇಪ್ಪತ್ತು ಮೇ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಈ ಒಂದು ನೂತನ ಸಂಸತ್ ಭವನ ಪೂರ್ಣಗೊಳ್ತು. ಉದ್ಘಾಟನೆ ಯಾವಾಗ ಉದ್ಘಾಟನೆ ಅಂದ್ರೆ ಇನ್ನ ಇಪ್ಪತ್ತೆಂಟು ಮೇ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಉದ್ಘಾಟನೆ ಇರ್ತಕ್ಕಂಥದ್ದು. ಸಂಸತ್ ಭವನದ ಸ್ಥಳ ಎಲ್ಲಿದೆ ಅಂದ್ರೆ ಹೊಸದೆಹಲಿ. ಈಗ ಪಾರ್ಲಿಮೆಂಟ್ ಇದೆಯಲ್ಲ, ಸಂಸತ್ ಭವನ ಇದೆಯಲ್ಲ, ಅದ್ರ ಪಕ್ಕದಲ್ಲಿ ಕಟ್ಟಿರ್ತಕ್ಕಂಥದ್ದು ಇದು. ಓಕೆನಾ? ಯಾರು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಂತ ನೋಡಿದಾಗ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ನರೇಂದ್ರ ಮೋದಿ ಹಾಗೂ ಲೋಕಸಭೆಯ ಸ್ಪೀಕರ್ ಓಂ ಬಿರ್ಲಾ ಲೋಕಸಭೆಯ ಸ್ಪೀಕರ್ ಓಂ ಬಿರ್ಲಾ ಅವರೊಂದಿಗೆ ಇದು ಉದ್ಘಾಟನೆ ಆಗಿರ್ತಕ್ಕಂಥದ್ದು ಆಗ್ತಾ ಇದೆ. ಓಕೆ, ವಿಳಾಸ ಇದೆಲ್ಲಿದೆ ಅಂದ್ರೆ ಹಳೆ ಪಾರ್ಲಿಮೆಂಟ್ ಇದೆಯಲ್ಲ, ಹಳೆ ಸಂಸತ್ ಭವನ ಇದೆಯಲ್ಲ, ಅದರ ಪಕ್ಕದಲ್ಲಿರ್ತಕ್ಕಂಥದ್ದು ಹೊಸ ಸಂಸತ್ ಭವನ ಆಗಿದೆ. ಇದರ ವಿಳಾಸ ಪ್ಲಾಟ್ ಸಂಖ್ಯೆ ಒಂದು ಒಂದು ಎಂಟು ಒಂದು ನೂರ ಎಂಬತ್ತೆಂಟು ಸಂಸದ್ ಮಾರ್ಗ ಅಂತಕ್ಕಂಥದ್ದು ನೋಡಬಹುದು. ಸಂಸತ್ ಭವನವನ್ನು ಏನಂತಾರೆ ಅಂದ್ರೆ ಪ್ರಜಾಪ್ರಭುತ್ವದ ಆತ್ಮ ಅಂತ ಕರೀತಾರೆ. ಸಂಸತ್ ಭವನವನ್ನು ಪ್ರಜಾಪ್ರಭುತ್ವದ ಆತ್ಮ ಅಂತ ಕರೀತಾರೆ. ಓಕೆ, ಆ ನಂತರ ಸಂಸತ್ ಭವನದ ವೆಚ್ಚ ಎಷ್ಟಾಯಿತು ಅಂತ ನೋಡಿದಾಗ ಒಂಬೈನೂರ ಎಪ್ಪತ್ತೊಂದು ಕೋಟಿ. ನಂತರ ಇದು ಹನ್ನೆರಡು ನೂರ ಐವತ್ತು ಕೋಟಿಗೆ ಇದು ಹೆಚ್ಚಿನ ಹೋಗಿ ಹೊರೆ ಬಿತ್ತು ಅಂತಕ್ಕಂಥದ್ದು. ನಿರ್ಮಾಣದ ವಿಸ್ತೀರ್ಣ ಎಷ್ಟೈತೆ ಇದು ಕಟ್ಟಡ ನಿರ್ಮಾಣ ಅಂದ್ರೆ ಅರವತ್ತ್ನಾಲ್ಕು ಸಾವಿರದ ಐನೂರು ಚದರ ಮೀಟರ್ ಇರ್ತಕ್ಕಂಥದ್ದು. ಸಂಸತ್ ಭವನದ ಮೇಲೆ ನಾಲ್ಕು ಮುಖದ ಸಿಂಹ ಹೊಂದಿರತಕ್ಕಂತಹ ಕಂಚಿನ ಪ್ರತಿಮೆ ಒಂಬತ್ತು ಸಾವಿರದ ಐನೂರು ಕಿಲೋಗ್ರಾಮ್ ಹೊಂದಿರತಕ್ಕಂಥದ್ದು ನಾಲ್ಕು ಮುಖದ ಸಿಂಹ. ಓಕೆ, ಸಂಸತ್ ಭವನದ ಎತ್ತರ ಎಷ್ಟು ನೋಡಿದಾಗ ಮೂವತ್ತೊಂಬತ್ತು ಪಾಯಿಂಟ್ ಆರು ಮೀಟರ್ ಎತ್ತರ ಹೊಂದಿರತಕ್ಕಂಥದ್ದು ಅಂತೇಳಿ ಇಲ್ಲಿ ದಾಖಲೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಓಕೆ, ಸಂಸತ್ ಭವನದ ನೆನಪಿಗೆ ಇನ್ನು ನೋಡಿದಾಗ ಎಪ್ಪತ್ತೈದು ರೂಪಾಯಿಗಳ ನಾಣ್ಯ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಈ ಒಂದು ನೆನಪಿಗೆ ಎಪ್ಪತ್ತೈದು ರೂಪಾಯಿಗಳ ನಾಣ್ಯ ಬಿಡುಗಡೆ. ವಸ್ತು ಸಂಗ್ರಹಾಲಯ ಕಟ್ಟಡದ ಉತ್ತರ ಮತ್ತು ದಕ್ಷಿಣ ಬ್ಲಾಕ್ಗಳಲ್ಲಿ ವಸ್ತು ಸಂಗ್ರಹಾಲಯ ನೋಡುತ್ತೇವೆ. ಕಟ್ಟಡದ ಉತ್ತರ ಮತ್ತು ದಕ್ಷಿಣ ಬ್ಲಾಕ್ಗಳಲ್ಲಿ. ಓಕೆ, ಇಲ್ಲಿ ಮೂರು ದ್ವಾರಗಳು ಕಂಡು ಬರ್ತವೆ. ಮೂರು ದ್ವಾರಗಳಿಗೆ ಒಂದೊಂದಾಗಿ ಹೆಸರಿಟ್ಟಿದ್ದಾರೆ. ಮೊದಲನೇದು ಜ್ಞಾನದ್ವಾರ, ಶಕ್ತಿದ್ವಾರ, ಕರ್ಮದ್ವಾರ. ಓಕೆ, ವಿಶೇಷ ಅತಿಥಿಗಳಿಗೆ ಅತಿಥಿಗಳು ಒಂದು ದ್ವಾರ ಮತ್ತು ಸಾಮಾನ್ಯ ಜನರಿಗೆ ಒಂದು ದ್ವಾರ ಅಂತಕ್ಕಂಥದ್ದು ಬೇರೆ ಬೇರೆಯಾಗಿ ಮಾಡಿದ್ದಾರೆ. ಓಕೆ, ರೈಟ್. ಅದಾದ ನಂತರ ಇಲ್ಲಿ ರಾಜದಂಡ ಲೋಕಸಭೆ ಸ್ಪೀಕರ್ ಪಕ್ಕದಲ್ಲಿ ಸ್ಥಾಪಿಸಲಾಗುತ್ತದೆ. ರಾಜದಂಡ ಅಂತಕ್ಕಂಥದ್ದು ರಾಜದಂಡ ಇದು ಲೋಕಸಭೆ ಸ್ಪೀಕರ್ ಪಕ್ಕದಲ್ಲಿ ಸ್ಥಾಪಿಸಲಾಗ್ತದೆ ಅಂತೇಳಿ ತಿಳಿಸಲಾಗಿದೆ. ಓಕೆ, ರೈಟ್. ಅದಾದ ನಂತರ ಸಂಸದ್ ಭವನದ ಅವಶ್ಯಕತೆ ಏನಿತ್ತು, ಇದು ಹೊಸ ಸಂಸದ್ ಭವನದ ಅವಶ್ಯಕತೆ ಏನಿತ್ತು ನೋಡಿದಾಗ ಹಳೆಯ ಸಂಸದ್ ಭವನ ತೊಂಬತ್ತಾರು ವರ್ಷಗಳ ಹಿಂದಿನದು ಅಂತಕ್ಕಂಥ ಹೇಳಲಾಗಿದೆ. ಭಾರಿ ಪುರಾತನವಾಗಿರ್ತಕ್ಕಂಥದ್ದು, ಬ್ರಿಟಿಷ್ ಕಾಲದೊಳಗಿರ್ತಕ್ಕಂಥದ್ದು ಆ ಕಟ್ಟಡ. ಓಕೆ, ಅದಾದ ನಂತರ ಸಣ್ಣ ಕಟ್ಟಡ ಆಗಿದೆ, ಸಣ್ಣ ವಿಸ್ತೀರ್ಣ ಹೊಂದಿರತಕ್ಕಂಥದ್ದು, ಎಲ್ಲರೂ ಕೂಡ ಕೂತ್ಕೊಳ್ಳಿಕ್ಕೆ ಸ್ಥಳ ಇದ್ದಿಲ್ಲ. ಆ ಕಾರಣ ಏನು ಹೊಸ ಕಟ್ಟಡ ನಿರ್ಮಾಣ ಮಾಡಲಾಯಿತು ಅಂತ ಹೇಳಲಾಗ್ತದೆ. ಓಕೆ, ಅದಾದ ನಂತರ ಇಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆ ಸದಸ್ಯರು ಕೂಡಿ ಏನಾದರೂ ಸಭೆ ಮಾಡೋಕ್ಕಾದ್ರೆ ಕಷ್ಟ ಆಗಿತ್ತು. ಲೋಕಸಭೆಯವರು ಮತ್ತು ರಾಜ್ಯಸಭೆ ಎರಡೂ ಕೂಡಿ ಮಾಡೋಕ್ಕಾದ್ರೆ ಕಷ್ಟ ಆಗಿತ್ತು ಅಂತಕ್ಕಂಥದ್ದು ತಿಳಿಸಿದ್ದಾರೆ. ಲೋಕಸಭೆ ಮತ್ತು ರಾಜ್ಯಸಭೆ ಸದಸ್ಯರು ಕೂಡಲು ಕಷ್ಟವಾಗಿತ್ತು, ಆಸನಗಳು ಕೂಡ ತುಂಬ ಕಡಿಮೆ ಇದ್ದಾವೆ ಅಲ್ಲಿ ಅಂತಕ್ಕಂಥದ್ದು. ಅದಾದ ನಂತರ ಅಧಿಕಾರಿಗಳಿಗೆ, ಸಿಬ್ಬಂದಿಗೆ ಸಾಕಾಗುತ್ತಿರಲಿಲ್ಲ. ಅಲ್ಲಿ ಮಾಡಿರ್ತ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಹಳೆ ಸಂಸತ್ ಭವನದಲ್ಲಿ ಏನಿತ್ತು ಅಂದ್ರೆ ಅಲ್ಲಿ ಬಹಳ ಕಷ್ಟ ಆಗಿತ್ತು, ಕುಳಿತುಕೊಳ್ಳೋಕ್ಕಾಗಲಿ, ಅದಕ್ಕೆ ಸಾಕಷ್ಟು ಜಾಗ ಇರ್ತಾ ಇದ್ದಿಲ್ಲ ಅಂತಕ್ಕಂಥದ್ದು. ಓಕೆ, ಆ ನಂತರ ನೂತನ ಸಂಸತ್ ಭವನ ಶಿಫಾರಸು ಎರಡು ಸಾವಿರದ ಹನ್ನೆರಡರ ಮುನ್ನವೇ, ಅಂದ್ರೆಗಿನ ಯಾರ ಅಧಿಕಾರಕ್ಕೆ ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಇರುವ ಮುಂಚೆನೇ ಮುನ್ನೆ ಯಾರು ಮಾಡಿದ್ರು ಅದನ್ನು ಸ್ಪೀಕರ್ ಮೀರಾ ಕುಮಾರ್ ಅವರು ಮಾಡಿದ್ರು ಅಂತಕ್ಕಂಥದ್ದು. ಇದಕ್ಕೆ ನೂತನ ಸಂಸತ್ ಭವನ ಕಟ್ಟಬೇಕು ಅಂತಕ್ಕಂಥದ್ದು ಯಾರು ಹೇಳಿದರು? ಸ್ಪೀಕರ್ ಮೀರಾ ಕುಮಾರ್ ಹೇಳಿದರು ಅಂತಕ್ಕಂಥದ್ದು ನೋಡ್ಬೋದು, ಶಿಫಾರಸು ಮಾಡಿದರು ಇವರು. ಓಕೆ, ಆ ನಂತರ ಆರಂಭ ಮಾಡಿದ್ದೆ ಯಾವಾಗಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಪೀಕರ್ ಮೀರಾ ಕುಮಾರ್ ಅಂತಕ್ಕಂಥದ್ದು ಹೇಳಿದರು. ತಡ ಆಗ್ಲಿಕ್ಕೆ ಕಾರಣ ಏನಂದ್ರೆಗಿನ ಕೆಲವೊಂದು ಕೇಸ್ಗಳಿದ್ವು, ಕೋರ್ಟ್ ಕೇಸ್ಗಳಿದ್ದ ಕಾರಣ ಇದು ತಡವಾಯಿತು ಅಂತಕ್ಕಂಥದ್ದು. ಆ ಕಟ್ಟಡ ಎಷ್ಟು ವರ್ಷ ಬಾಳಿಕೆ ಬರ್ತದೆ? ಈ ಹೊಸ ನೂತನ ಕಟ್ಟಡ ನೂರ ಐವತ್ತು ವರ್ಷಗಳ ಬಾಳಿಕೆ ಬರ್ತದೆ ಅಂತೇಳಿ ತಜ್ಞರು ಹೇಳ್ತಾರೆ. ಓಕೆನಾ? ವಾಸ್ತುಶಿಲ್ಪಿ ಯಾರು ಅಂತ ನೋಡಿದಾಗ ಬಿಮಾಲ್ ಪಾಟೀಲ್ ಜೊತೆಗೆ ಇನ್ನೂರಕ್ಕೂ ಹೆಚ್ಚು ಮಂದಿ ವಾಸ್ತುಶಿಲ್ಪಿಗಳು ಇಲ್ಲೇನು ಕೆಲಸ ಮಾಡಿದ್ದಾರೆ, ಪರಿಶ್ರಮ ಪಟ್ಟಿದ್ದಾರೆ ಅಂತಕ್ಕಂಥದ್ದು ಹೇಳಲಾಗಿದೆ. ಆರ್ಕಿಟೆಕ್ಚರ್ ಸಂಸ್ಥೆ ಯಾವುದಂದ್ರೆಗಿನ ಹೆಚ್ ಸಿ ಪಿ ವಿನ್ಯಾಸ ಯೋಜನೆ ಮತ್ತು ನಿರ್ವಹಣೆ ಪ್ರೈವೇಟ್ ಲಿಮಿಟೆಡ್ ಅವರು ಇದಕ್ಕೆ ಆರ್ಕಿಟೆಕ್ಟ್ ಸಂಸ್ಥೆ ಇದಕ್ಕೆ ಕೆಲಸ ಮಾಡಿರ್ತಕ್ಕಂಥದ್ದು. ಓಕೆ, ಮುಖ್ಯ ಗುತ್ತಿಗೆದಾರರು ಯಾರು ಅಂತ ನೋಡಿದಾಗ Tata projects limited projects limited ಅವರು ಇದಕ್ಕೆ ಗುತ್ತಿಗೆದಾರರು. ಆಕಾರ ಹೆಂಗಿದೆ ಅಂದರೆ ಷಡ್ಭುಜಾಕೃತಿ ಆಕಾರ ಇರ್ತಕ್ಕಂಥದ್ದು, ಷಡ್ಭುಜಾಕೃತಿ. ಓಕೆ, ಅದಾದ ನಂತರ ಏನು ವಿಶೇಷತೆ ಐತಿ ಇದಕ್ಕೆ ಅಂತ ನೋಡಿದಾಗ ಭೂಕಂಪಕ್ಕೂ ಈ ಕಟ್ಟಡ ಹಾನಿಯಾಗುವುದಿಲ್ಲ. ಭೂಕಂಪ ಏನಾದ್ರು ಬಂದ್ರೆ ಇನ್ನು ಇದು ಈ ಕಟ್ಟಡಕ್ಕೆ ಹಾನಿ ಆಗೋದಿಲ್ಲ ಅಂತಕ್ಕಂಥದ್ದು ತಿಳಿಸ್ತಾರೆ ತಜ್ಞರು. ಆನಂತರ ಭಾರತಕ್ಕೆ ಸ್ವತಂತ್ರ ಸಿಕ್ಕ ಎಪ್ಪತ್ತೈದು ವರ್ಷಗಳ ಬಳಿಕ ಈ ಒಂದು ಹೊಸ ಸಂಸತ್ ಭವನ ನಿರ್ಮಾಣ ಆಯಿತು ಅಂತ ಸಂತಸದ ವಿಷಯ ಅಂತಕ್ಕಂಥದ್ದು ತಿಳಿಸ್ಬೋದು. ಸಿಕ್ಕ ಎಪ್ಪತ್ತೈದು ವರ್ಷಗಳ ನಂತರ ಈ ಒಂದು ಸಂಸತ್ ಭವನ ಹೊಸದಾಗಿರ್ತಕ್ಕಂಥ ನಮ್ಮದೇ ಆಗಿರ್ತಕ್ಕಂಥ ಸಂಸತ್ ಭವನ ನಿರ್ಮಾಣ ಮಾಡಿಕೊಂಡ್ವಿ. ಅದಾದ ನಂತರ ಈ ದಿನ ಇಪ್ಪತ್ತೆಂಟು ಮೇ ವೀರ್ ಸಾವರ್ಕರ್ ಜನ್ಮದಿನ. ಈ ಒಂದು ಸಂಸತ್ ಭವನ ಅನಾವರಣಗೊಳ್ತಾ ಇದೆಯಲ್ಲ, ಆ ದಿನನೇ ಇಪ್ಪತ್ತೆಂಟು ವೀರ್ ಸಾವರ್ಕರ್ ಜನ್ಮದಿನ ಆಗಿರ್ತಕ್ಕಂಥದ್ದು ವಿಶೇಷವಾಗಿ. ಅದಾದ ನಂತರ ಕಟ್ಟಡದ ಮಧ್ಯದಲ್ಲಿ ವಿಶಾಲ ಸ್ಥಳ ಬಿಡಲಾಗಿದೆ. ಕಟ್ಟಡದ ಮಧ್ಯದಲ್ಲಿ ವಿಶಾಲ ಸ್ಥಳ ಬಿಡಲಾಗಿದೆ. ಯಾವುದಕ್ಕೋಸ್ಕರ ಅಂದ್ರೆ ಅಲ್ಲಿ ಆಲದ ಮರ ನೆಡಲು ಅಂತೇಳಿ. ಹಾಗಾದ್ರೆ ಈ ಮಾಹಿತಿ ಇಷ್ಟವಾಯ್ತು, ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ. ಅದೇ ಥರ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿತ್ತಾ ಕಾಮೆಂಟ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ಓದಿ ತಿಳ್ಕೊಳ್ತೇನೆ, ಇನ್ನೊಬ್ರು ಓದಿ ತಿಳ್ಕೊಳ್ತಾರೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.